Hi friends, welcome back to my YouTube channel. ಎಲ್ರಿಗೂ SAMRUDDHI CREATIONS YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸೊ ಇವತ್ತು ನಾನು ಒಂದು ವಿಡಿಯೋದ ಜೊತೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನು ವಿಡಿಯೋ ಅಂತ ಅಂದರೆ, ಇದು ಒಂದು ಸ್ಟ್ರಾಂಗ್ ಗಮ್ ಬಗ್ಗೆ. ಫ್ಲೋರ್ ಮ್ಯಾಟ್ನ ನಾವು ಫ್ಲೋರಿಗೆ ಅಂಟಿಸೋದಾದರೆ ಒಂದು ಸ್ಟ್ರಾಂಗ್ ಗಮ್ ಬೇಕಾಗತ್ತೆ. ಸೊ ಆ ಗಮ್ ಯಾವುದು, ಹಾಗೆ ಅದರ ಕ್ವಾಲಿಟಿ ಹೇಗಿದೆ, ಹಾಗೆ ನಾವು ಈ ಒಂದು ಗಮ್ಮನ್ನು ಯೂಸ್ ಮಾಡಿ ಏನಕ್ಕೆಲ್ಲ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗಿದ್ದರೆ ಲೇಟ್ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಏನು ಗೊತ್ತಾ, ಇವಾಗ ಸಂಪಿಗೆ ಅಂತ ಹೇಳ್ಬಿಟ್ಟೆ ಒಂದು ಡೋರ್ ಇರುತ್ತೆ. ಸೊ ಸಮ್ಟೈಮ್ಸ್ ಏನಾಗುತ್ತೆ, ಆ ಒಂದು ಸಂಪನ್ನ ಕೆಲವರು ಯೂಸ್ ಮಾಡಲ್ಲ. ಏನಕ್ಕೆ ಅಂದರೆ ಟ್ಯಾಂಕ್ ತುಂಬ ಚಿಕ್ಕದಿರತ್ತೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಇನ್ನೊಂದು ಸಂಪನ್ನ ಮಾಡಿಸಿರ್ತಾರೆ. ಸೊ ಆವಾಗ ಅನ್ನೆಸೆಸರಿಯಾಗಿ ಕೆಲವೊಂದು ಸಂಪ್ ಇರುತ್ತೆ. ಡೋರ್ಗಳನ್ನು ಓಪನ್ ಮಾಡಿ ಇರೋದ್ರಿಂದ ಅದು ದೊಡ್ಡವ್ರಿಗೆ ಆಗಲಿ ಚಿಕ್ಕವ್ರಿಗೆ ಆಗಲಿ ತುಂಬಾ ಅಂದರೆ ಬ್ಯಾಡ್ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನೋಡಿ, ಈ ಥರದ ಒಂದು ಕಬ್ಬಿಣದ ಡೋರ್ ಇಟ್ಟಿರ್ತಾರೆ ಮೆಟಲ್ದು. ಸೊ ಅವಾಗೇನಾಗುತ್ತೆ, ಈ ಎಡ್ಜಲ್ಲಿ ಓಪನ್ ಇರುತ್ತೆ. ಆಮೇಲೆ ಏನಪ್ಪ ಅಂತಂದರೆ ಅದು ಕೈ ಕಾಲಿಗೆ ತಾಗೋದಾಗಲಿ, ಅದರಿಂದ ಇಂಜೂರಿಗಳಾಗೋದಾಗಲಿ ಈ ಥರದ ಪ್ರಾಬ್ಲಮ್ ಆಗುತ್ತೆ. ಸೊ ಅದಾದಮೇಲೆ ನೆಗ್ಲೆಕ್ಟ್ ಮಾಡೋಕ್ಕಂತೂ ಖಂಡಿತವಾಗ್ಲೂ ಆಗೋದೇ ಇಲ್ಲ. ಏನಕ್ಕೆ ಅಂತಂದರೆ ಡಾಕ್ಟರ್ನ ಹುಡ್ಕೊಂಡು ಹೋಗಬೇಕಾಗತ್ತೆ, ಅಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಹೆಲ್ತ್ ಕಂಡೀಷನಲ್ಲೂ ಕೂಡ ನಾವು ತುಂಬ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅಷ್ಟೇ ಅಲ್ಲದೆ ಮತ್ತು ಆ ಥರದ ಒಂದು ಅನ್ನೆಸೆಸರಿ ಅಂದರೆ ಅವಶ್ಯಕತೆ ಇಲ್ಲದೆ ಇರುವಂತಹ ಒಂದು ಸೊಂಪು ಇರೋದಾಗಲಿ, ಅಥವಾ ಆ ಡೋರ್ನ ಜಸ್ಟ್ ಹಾಗೆ ಫಾರ್ಮಾಲಿಟೀಸ್ಗೋಸ್ಕರ ಕ್ಲೋಸ್ ಮಾಡಿರೋದಾಗಲಿ, ಆ ಥರ ಮಾಡಿದಾಗ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಒಂದು ಡೋರ್ನ ಓಪನ್ ಮಾಡಿದಾಗ ಅನ್ಎಕ್ಸ್ಪೆಕ್ಟೆಡಾಗಿ ಮಕ್ಕಳು ಆಟ ಆಡ್ಕೊಂಡು ಹೋಗಿರ್ತಾರೋ, ಇಲ್ಲ ಸುಮ್ಮನೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿಗಾಗಿ ನೋಡೋಕೆ ಹೋಗಿರ್ತಾರೋ ಗೊತ್ತಿಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿಜವಾಗ್ಲೂ ಅದರಿಂದ ಕಷ್ಟ ಅನುಭವಿಸೋದು ಅವ್ರ ಮನೆಯವರೇ. ಸೊ ಈ ಥರ ಎಲ್ಲ ಆಗಬಾರ್ದು ಅಂದರೆ ಬಿಫೋರೇ ಪ್ರಿಕಾಕ್ಷನ್ ತೊಗೊಬೇಕಾಗತ್ತೆ. ಹಾಗಿದ್ರೆ ಏನು ಮಾಡಬೇಕು, ಕಮ್ಮಿ ಬಡ್ಜೆಟಲ್ಲಿ ಅದರ ಲುಕ್ ವೈಸು ಚೆನ್ನಾಗಿ ಕಾಣಬೇಕು, ಹಾಗೆಯೇ ಅದು ಸೇಫ್ಟಿ ಪರ್ಪಸ್ ಆಗೂ ಇರಬೇಕು. ಅದರಿಂದ ದೊಡ್ಡೋರಿಗಾಗಲಿ ಚಿಕ್ಕವರಿಗಾಗಲಿ ಯಾರಿಗೂ ಕೂಡ ಯಾವುದೇ ಥರದ ಒಂದು ಪ್ರಾಣಕ್ಕೆ ಆಗಿರ್ಬೋದು ಮತ್ತು ಆರೋಗ್ಯ ದೃಷ್ಟಿಯಲ್ಲೂ ಆಗಿರ್ಬೋದು, ಚಿಕ್ಕ ಪುಟ್ಟ ಇಂಜುರಿಗಳಾಗಿ ಆ ಥರದ್ದೇನು ಆಗ್ದೇ ಈ ಒಂದು ಡೋರ್ನ ಈಸಿಯಾಗಿ ಕ್ಲೋಸ್ ಮಾಡ್ಬೋದು. ಅದು ಹೇಗೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಸುಮಾರು ವರ್ಷಗಳ ಹಿಂದೆ ಅಂದರೆ ಒಂದು 50-60 ವರ್ಷಗಳ ಹಿಂದೆ ಯಾವ ಥರ ಇತ್ತು ಅಂತಂದರೆ, ಕೆಲವರು ಮಾತ್ರ ಯಾವ ಥರ ಯೂಸ್ ಮಾಡ್ತಿದ್ರು ಅಂದರೆ ಆ ನೆಲಮಾಳಿಗೆ ಅಂತ ಯೂಸ್ ಮಾಡ್ತಿದ್ರು. ಅಂದರೆ ಅದು ಬಂದ್ಬಿಟ್ಟು ಭತ್ತದ ಕಣಜ ಅಂತ ಹೇಳಿ ಯೂಸ್ ಮಾಡ್ತಿದ್ರು. ಅದನ್ನೇ ಏನಕ್ಕೆ ಯೂಸ್ ಮಾಡ್ತಿದ್ರು ಅಂತಂದರೆ, ಇವಾಗ ತೊಗೊಂಡಂತಹ ರೇಷನ್ಗಳು ಅಂದರೆ ಅಕ್ಕಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು ಅಥವಾ ಬೇಳೆಕಾಳುಗಳಾಗಿರ್ಬೋದು, ರೇಷನ್ ಅಂದರೆ ಕಿಚನ್ಗೆ ಸಂಬಂಧಪಟ್ಟಿರೋಂತಹ ರೇಷನ್ಗಳಾಗಿರ್ಬೋದು, ಅದನ್ನೆಲ್ಲ ಆ ಒಂದು ಅಂಡರ್ಗ್ರೌಂಡ್ ಪಾಸಿಂಗ್ ಏನಿರುತ್ತೋ ಅಲ್ಲಿ ಸ್ಟೆಪ್ಸ್ ಥರ ಮಾಡಿಕೊಂಡು, ಅಂದರೆ ಹತ್ತಕ್ಕೆ ಇಳಿಯೋಕ್ಕೆ ಸ್ಟೆಪ್ ಥರ ಮಾಡಿಕೊಂಡು ಆ ಒಂದು ಅಂಡರ್ಗ್ರೌಂಡಲ್ಲಿ ಆ ಒಂದು ಬೇಕಾಗಿರುವಂತಹ ಊಟಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಒಂದು ಪದಾರ್ಥಗಳನ್ನು ಅಂದರೆ ಐಟಮ್ಗಳನ್ನು ಇಡ್ತಿದ್ರು. ಸೊ ಅದಾದ ನಂತರ ಮೇಲ್ಗಡೆ ಡೋರ್ನ ಕ್ಲೋಸ್ ಮಾಡ್ತಿದ್ರು. ಸೊ ಅದು ಡೋರ್ ಬಂದ್ಬಿಟ್ಟು ಯಾವ ಥರ ಅಂದರೆ ಒಂಥರ ಮೆಟಲ್ಲು, ಕಬ್ಬಣ, ಅಂದರೆ ಯಾವ ಥರ ಅಂತಂದರೆ ಅದೇ ರಿಲೇಟೆಡ್ ಮೆಟಲ್ಲು. ಸೊ ಆ ಥರ ಯೂಸ್ ಮಾಡ್ತಿದ್ರು. ಸೊ ನಾವಿರೋ ಮನೆಯಲ್ಲಿ ನಮ್ಗೆ ಅದೇ ಥರ ಸಿಕ್ಕಿದೆ ಇವಾಗ.
ಶಾರ್ಪ್ ಇರೋದು ಕೊಡ್ಲಾ?
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಸ್ವಲ್ಪ ಸ್ವಲ್ಪ ಓಪನ್ ಇದ್ದರೆ ಕೆಳಗಡೆಯಿಂದ ಏನಾದರೂ ಚಿಕ್ಕ ಚಿಕ್ಕ ಹುಳಗಳು ಅದು ಇದು ಬಂದರೆ ನಮಗೊಂದು ಸ್ವಲ್ಪ ಭಯ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬೇಡವೇ ಬೇಡ, ಸ್ವಲ್ಪ ಕ್ಲೋಸ್ ಮಾಡಿಸ್ಬಿಡೋಣ ಅದನ್ನು. ಅಂದರೆ ಕ್ಲೋಸ್ ಅಂದರೆ ಆಲ್ರೆಡಿ ಅವ್ರು ಕ್ಲೋಸ್ ಮಾಡಿ ಕೊಟ್ಟಿದ್ದಾರೆ ನಮಗೆ. ಆದರೆ ಫ್ಲೋರ್ ಮ್ಯಾಟ್ ಹಾಕೋದ್ರಿಂದ, ಅಂದರೆ ಫ್ಲೋರ್ ಮ್ಯಾಟ್ ಅಂದರೆ ತೆಗೆದು ಹಾಕೋ ಥರ ಇರಬಾರ್ದು. ಒಂದು ಸಲ ಗಮ್ ಹಾಕಿ ಅಂಟಿಸ್ಬಿಟ್ರೆ ಅದು ಹಾಗೆ ಅಂಟ್ಕೊಬೇಕು, ಹಚ್ಕೊಬೇಕು. ಅವರಿಗೆ ಅದು ತೆಗಿಬೇಕು ಅಂತ ಅನ್ನಿಸ್ದಾಗೆ ತೆಗಿಬೇಕೇ ವಿನಃ ಸುಮ್ಮನೆ ಓಡಾಡಿದರೆ ಆಚೆ ಈಚೆ ಕೈ ಕಾಲು ತಗಲ್ದಾಗ ಅದು ಓಪನ್ ಆಗೋ ಥರ ಇರಬಾರ್ದು ಅಂತ ಹೇಳ್ಬಿಟ್ಟು ನಾವು ಕ್ಲೋಸ್ ಮಾಡಿಸೋಣ ಅಂತ ಹೇಳಿ ಈ ಒಂದು ಫ್ಲೋರ್ ಮ್ಯಾಟ್ನ ತಂದಿದ್ದೀವಿ. ಇದು ಬಂದ್ಬಿಟ್ಟು ಬ್ಲೂ ಕಲರಲ್ಲಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ಗಮ್ನ ತರಿಸಿದ್ದೀವಿ. ಈ ಗಮ್ ಬಂದ್ಬಿಟ್ಟು ಫೆವಿಕೋಲ್ ಅವ್ರದ್ದು ಹೀಟೆಕ್ಸ್ ಅಂತ ಹೇಳ್ಬಿಟ್ಟು, ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಗಮ್ ಮಾತ್ರ ಟು ಬಿ ಹಾನೆಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಇವಾಗ ಕ್ಲೋಸ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ಒಂದು ಪರ್ಪಸ್ಸಿಗೆ ಈ ಒಂದು ಫ್ಲೋರ್ ಮ್ಯಾಟ್ ಮತ್ತು ಈ ಗಮ್ನ ತರಿಸಿದ್ವಿ. ಫಸ್ಟ್ ಏನು ಮಾಡಿದ್ವಿ ಅಂತಂದರೆ, ನಾವು ಆ ಒಂದು ಡೋರ್ದು ಅಳತೆ ಎಷ್ಟಿದೆಯೋ ಮೆಷರ್ಮೆಂಟ್ ತೊಗೊಂಡ್ವಿ. ನಾವು ಮೆಷರ್ಮೆಂಟ್ ತೊಗೊಂಡ ನಂತರ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಕಟ್ ಮಾಡ್ಕೊಂಡ್ವಿ. ಕಟ್ ಮಾಡ್ಕೊಂಡ ನಂತರ ನಾವೇನು ಮಾಡಿದ್ವಿ, ಈ ಫ್ಲೋರ್ ಮ್ಯಾಟ್ನ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು, ಅಂದರೆ ಯಾವುದೇ ರೀತಿ ಡಸ್ಟ್ ಇರಬಾರ್ದು, ಅದಕ್ಕೆ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು. ಸೊ ನೆಕ್ಸ್ಟು ಸ್ಟೆಪ್ ಏನಪ್ಪ ಅಂತಂದರೆ ಅದಕ್ಕೆ ಕಂಪ್ಲೀಟಾಗಿ ಗಮ್ ಹಚ್ಚಬೇಕು. ಈ ಗಮ್ ಫ್ರೆಂಡ್ಸ್ ಹೆಂಗೆ ಕಚ್ಕೊಳತ್ತೆ ಅಂತಂದರೆ, ನಿಜವಾಗ್ಲೂ ಒಂದು ಸರಿ ಕಚ್ಕೊಂಡ್ಮೇಲೆ ಅದನ್ನು ಇಂಟೆನ್ಷನಲಿ ನಾವು ಕಿತ್ತಾಕಬೇಕು ಅಂದ್ರೆ ಮಾತ್ರ ಬರುತ್ತೆ ವಿನಃ ಸುಮ್ಮನೆ ಯಾರೋ ಬಂದ್ಬಿಟ್ಟು ಲೈಟಾಗಿ ಹಿಂಗೆ ಕಿತ್ತೀನಿ ಅಥವಾ ಎಳಿತೀನಿ, ಓಡಾಡಿದರೆ ಇದಾಗತ್ತೆ, ಕಿತ್ತೋಗತ್ತೆ, ಆ ಥರದ ಸೀನ್ ಇಲ್ಲ. ಅಷ್ಟು ಸ್ಟ್ರಾಂಗ್ ಆಗಿದೆ ಈ ಒಂದು ಗಮ್. ಸೊ ನಾವೇನು ಮಾಡಿದ್ವಿ, ಇವಾಗ ಫಸ್ಟು ಈ ಒಂದು ಫ್ಲೋರ್ ಮ್ಯಾಟ್ಗೆ ಕಂಪ್ಲೀಟಾಗಿ ಗಮ್ನ ಅಪ್ಲೈ ಮಾಡ್ಕೊತ ಬಂದ್ವಿ, ಅಂದರೆ ಹಚ್ಕೊತ ಬಂದ್ವಿ. ಅಂದರೆ ಆ ಎಡ್ಜಿಂದ ಈ ಎಡ್ಜ್ ತನಕ ಕಂಪ್ಲೀಟಾಗಿ ಎಷ್ಟು ನಾವು ಮೆಷರ್ಮೆಂಟ್ ತೊಗೊಂಡಿದ್ವೋ ಅಷ್ಟಕ್ಕೂ ತುಂಬ ಪೇಷನ್ಸಿಂದ ಗಮ್ನ ಒಂದು ಬ್ರಷ್ನ ತೊಗೊಂಡು ಅದನ್ನು ಅಪ್ಲೈ ಮಾಡ್ತಾ ಬಂದ್ವಿ. ಬ್ರಷ್ ಅಂತ ಅಂದರೆ ನಾವು ಇಲ್ಲಿ ಯಾವುದೇ ಥರದ ಗಮ್ಮಿಗೆ ಅಂತ ಬ್ರಷ್ ಯೂಸ್ ಮಾಡಿಲ್ಲ, ಹೇರ್ ಡೈಗೆ ಯೂಸ್ ಮಾಡ್ತಾರಲ್ಲ ಆ ಬ್ರಷ್ನೇ ಒಂದು ಹೊಸ್ತು ತೊಗೊಬಂದು ಅದರಲ್ಲೇ ನಾವು ಹಚ್ತಾ ಇದ್ದೀವಿ. ತುಂಬ ನೀಟಾಗಿ ಕೂಡ ಅದು ಏನು ಅಂದರೆ ಚೆನ್ನಾಗಿ ಹಚ್ಚೋಕ್ಕೆ ಈಸಿ ಆಯಿತು ನಮಗೆ. ಈಗ ಫುಲ್ ಹಚ್ಕೊಂಡ್ವಿ. ಹಚ್ಕೊಂಡ ತಕ್ಷಣ ಇದೇನು ಸಡನ್ನಾಗಿ ಈ ಒಂದು ಗಮ್ ಏನಾಗತ್ತೆ ಅಂದರೆ ಗಟ್ಟಿ ಆಗೋದಿಲ್ಲ, ನಿಧಾನವಾಗಿ ಗಟ್ಟಿ ಆಗತ್ತೆ. ಸೊ ಆಮೇಲೆ ಗಾಳಿ ಬಂತು ಅಂದ್ಬಿಟ್ಟು ಸಡನ್ನಾಗಿ ಗಟ್ಟಿ ಆಗೋದು, ಹಚ್ಚಿದ ತಕ್ಷಣ ನೆಲಕ್ಕೆ ಹಚ್ಕೊಳೋದು ಹಂಗೆ ಆಗಲ್ಲ. ಸೊ ನಾವೇನು ಮಾಡಿದ್ವಿ, ಇದನ್ನು ಗಮ್ಮೆಲ್ಲ ಹಚ್ಕೊಂಡು ನೀಟಾಗಿ ಎಲ್ಲಿಗೆ ಹೇಗೆ ಕೂರಿಸ್ಬೇಕು ಅನ್ನೋದನ್ನು ನೋಡಿಕೊಂಡು ನೀಟಾಗಿ ಕೂರಿಸಿದ್ವಿ. ಕೂರಿಸಿದ ನಂತರ ಎಷ್ಟು ಚೆನ್ನಾಗಿ ಕಚ್ಕೊಂತು ಅಂತಂದರೆ, ಎಷ್ಟು ಚೆನ್ನಾಗಿ ಅಂದರೆ ಸೂಪರಾಗಿ ಇದು ವರ್ಕ್ ಆಯಿತು ನಮಗೆ. ಯಾರಿಗೇ ಆಗಲಿ ಈ ಥರದ್ದು ಏನಾದರೂ ಇದ್ದರೆ ಮನೆಗಳಲ್ಲಿ ಅಥವಾ ಅನ್ವಾಂಟೆಡ್ ಆಗಿ ಇದ್ದರೆ ನೀವು ಬೇಕಾದರೆ ಈ ಒಂದು ಮೆಥಡನ್ನ ಯೂಸ್ ಮಾಡ್ಬೋದು. ನನಗಂತೂ ಇದು ವರ್ಕ್ ಆಯಿತು. ಸೊ ಹಾಗಾಗಿ ಈ ಒಂದು ಗಮ್ನ ಬಳಸಿ ನಾವು ಫ್ಲೋರ್ ಮ್ಯಾಟ್ನ ಹಾಕಿದ್ವಿ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ಎಷ್ಟು ಹೇಗಿದ್ದಿದ್ದು ಹೇಗಾಯಿತು ಅಂತ ಹೇಳ್ಬಿಟ್ಟು. ಸೊ ನೋಡಿರ್ತೀರ ನೀವು. ಹಾಗಾಗಿ ಇದು ನೀಟಾಗಿ ಚೆನ್ನಾಗಿ ಗಮ್ ಕಚ್ಕೊಂತು ಈ ಒಂದು ಫ್ಲೋರ್ ಮ್ಯಾಟ್ ಜೊತೆ. ಇದು ಬಂದ್ಬಿಟ್ಟು ಟೈಲ್ಸಿಗೆ, ಮತ್ತು ಇನ್ನೊಂದೇನು ಅಂತಂದರೆ ಈ ಥರ ಮೆಟಲ್ ಪ್ರಾಡಕ್ಟಿಗೆ ಈ ಗಮ್ಮು ಚೆನ್ನಾಗಿ ಕೂರತ್ತೆ, ಅಂದರೆ ಗಟ್ಟಿಯಾಗಿ ಗಮ್ನ ಅಂಟ್ಕೊಳತ್ತೆ. ನೀವು ಹೇಗೆ ಬೇಕೋ ಹಾಗೆ ಕಟ್ ಮಾಡಿಕೊಂಡು ನೀವು ಹಾಕ್ಬೋದು. ಈ ಒಂದು ಗಮ್ಮಿನ ನೇಮ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ. ನೀವೇನಾದರೂ ಯೂಸ್ ಮಾಡೋದಾದರೆ ನಿಮ್ಗೆ ವರ್ಕ್ ಆಗುತ್ತೆ, ಅಂದರೆ ತಂದಿದ್ದಕ್ಕೆ ಲಾಸ್ ಅಂತೂ ಖಂಡಿತವಾಗ್ಲೂ ಆಗಲ್ಲ, ವರ್ಕ್ ಆಗುತ್ತೆ. ಸೊ ಗಮ್ಮಿನ ರೇಟ್ ಕೂಡ ತುಂಬಾ ಕಮ್ಮಿ ಇದೆ, ತುಂಬ ಏನಿಲ್ಲ, ಒಂದು ಟಿನ್ನಲ್ಲಿ ಬರುತ್ತೆ. ಆ ಟಿನ್ನಿಂದ ನೀವು ಯೂಸ್ ಮಾಡ್ಕೊಬೋದು. ಇದು ತುಂಬ ನೀಟಾಗಿ ಅಂಟ್ಕೊಂಡು, ಮತ್ತು ನೋಡಿ ಇವಾಗ ಫೈನಲ್ ಲುಕ್ ತೋರಿಸ್ತಾ ಇದ್ದೀವಿ ಯಾವ ಥರ ಅಂತ. ನೀಟಾಗಿ ಕಚ್ಕೊಂತು, I mean <laughs> gum ಅಂಟ್ಕೊಂತು. ಸೊ ಅದಾದಮೇಲೆ ಲೈಟಾಗಿ ಸ್ವಲ್ಪ ಮಸಾಜ್ ಥರ ಮಾಡಬೇಕು, ಯಾಕಂದರೆ ನೀಟಾಗಿ ಎಲ್ಲ ಕಡೆ ಕುತ್ಕೊಬೇಕಲ್ವ. ಸೊ ಹಾಗಾಗಿ ಮಸಾಜ್ ಥರ ಮಾಡಬೇಕು. ಆಫ್ಟರ್ that ಒಂದು 5 to 10 minutes ಬಿಟ್ಟರೆ ಇದು ನೀಟಾಗಿ ತುಂಬ ಸ್ಟ್ರಾಂಗಾಗಿ ನೆಲ ಕಚ್ಕೊಳತ್ತೆ, ಅಷ್ಟು ನೀಟಾಗಿತ್ತು. ಸೊ ಈ ಒಂದು ಗಮ್ಮಿನ ಹೆಸರು ಬಂದು ಫೆವಿಕೋಲ್ ಅವರ SR gum ಅಂತ ಹೇಳ್ಬಿಟ್ಟು. ಇದರ ಪ್ರೈಸ್ ಕೂಡ ತುಂಬ ಕಮ್ಮಿ ಇದೆ, 160 ರುಪೀಸ್ ಏನೋ ಇದೆ, ಒಂದು ಸ್ಮಾಲ್ ಟಿನ್ನಲ್ಲಿ ಸಿಗತ್ತೆ. ಫ್ಲೋರ್ ಮ್ಯಾಟ್ ಅಂತೂ ನಿಮ್ಗೆ ಯಾವ ಕ್ವಾಲಿಟಿದು ಬೇಕೋ ಅದು ನೀವು ತಂದ್ಕೊಬೋದು, ನಿಮ್ಮ ಇಷ್ಟ. ಗಮ್ ಮಾತ್ರ ಫೆವಿಕೋಲ್ ಅವರ SR gum ಅಂತ ಹೇಳ್ಬಿಟ್ಟು ತುಂಬ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ತುಂಬ ಇಷ್ಟ ಆಯಿತು. ಫೈನಲ್ ಲುಕ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಂಪ್ಲೀಟಾಗಿ ಕ್ಲೋಸ್ ಕೂಡ ಆಯಿತು, ನಮಗೂ ಸಮಾಧಾನ ಕೂಡ ಆಯಿತು. <laughs> ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊತೀನಿ. ನಿಮಗೇನಾದರೂ ಇಷ್ಟ ಆದರೆ ಈ ಗಮ್ನ ತರಿಸ್ಬಿಟ್ಟು ನಿಮಗೆ ನೆಸೆಸಿಟಿ ಇದ್ದರೆ ನೀವು ಯೂಸ್ ಮಾಡ್ಬೋದು. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಮೇಲೆ ಹಾಗೆ ನಾನು ಮಾಡುವಂತಹ ವೀಡಿಯೋಗಳ ಮೇಲೆ ಇರಲಿ ಅಂತ ಹೇಳ್ತಾ ಪ್ರತಿದಿನ ನಾನು ಒಂದೊಂದು ಒಳ್ಳೊಳ್ಳೆ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ಹರಸಿ ಹಾರೈಸಿ.
ಇಷ್ಟೋ ತನಕ ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡೋದಕ್ಕಾಗಿ thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ and love you all. Take care, see you again.